ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಮಕ್ಕಳು ನಾವು. ಗೈಸ್, ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ಹಂಗೆ ಹೊರಗಡೆ ಬಂದಿದ್ದೀನಿ. ಸ್ವಲ್ಪ ಹೊತ್ತು ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡ್ತಾಯಿದ್ದೆ. ಒಂದು ಕಂಟೆಂಟ್ ಕೂಡ ರೆಡಿ ಮಾಡಬೇಕಿತ್ತು. ನಿಮಗೆಲ್ಲ ಗೊತ್ತೇ ಇರುತ್ತೆ, ಮಬ್ ಮಾಳೆ ಅಂತ ಹೇಳ್ಬಿಟ್ಟು ಒಂದು ಸೀರೀಸ್ ಮಾಡ್ತಾ ಇದ್ದೀನಲ್ಲ, ಆ ಸೀರೀಸ್ಗೆ ಒಂದು ಕಂಟೆಂಟ್ ರೆಡಿ ಮಾಡೋದಿತ್ತು. ಕಂಟೆಂಟ್ ಎಲ್ಲ ರೆಡಿ ಮಾಡಿ, ಎಡಿಟಿಂಗ್ ಎಲ್ಲ ಮಾಡಿ ಇವಾಗ ಒಂದು ಜಸ್ಟ್ ಹೊರಗಡೆ ಬಂದಿದ್ದೀನಿ. ಇಲ್ಲಿ ಇಷ್ಟೊತ್ತು ಎಕ್ಸಸೈಸು ಅದನ್ನೆಲ್ಲ ಮಾಡ್ತೀನಲ್ಲ, ನನ್ನ ಡೈಲಿ ರೊಟೀನಲ್ಲಿ ಒಂದು ಆ್ಯಡ್ ಮಾಡಿದ್ದೀನಿ. ಎಕ್ಸಸೈಸು, ಫಿಟ್ನೆಸ್ಸು, ಸ್ವಲ್ಪ ಮೆಡಿಟೇಷನು ಅದನ್ನೆಲ್ಲ ಮಾಡ್ತಾಯಿದ್ದೀನಿ ಡೈಲಿ. ಅದನ್ನು ಇವಾಗ ಮಾಡಬೇಕು. ಇವಾಗ ಟೈಮ್ ಬಂದುಬಿಟ್ಟು 5:50. ಇಲ್ಲಿಂದ 6:30ವರೆಗೂ ನಂದು ಅದೇ ಇರುತ್ತೆ. ಅದೊಂದು ರೊಟೀನು 40 ಮಿನಿಟ್ಸ್ದು. ಒಂದು 10 ಮಿನಿಟ್ಸ್ ಎಕ್ಸಸೈಸು, 10 ಮಿನಿಟ್ಸು ಸ್ವಲ್ಪ ಫಿಟ್ನೆಸ್ಸು, ಒಂದು 10 ಮಿನಿಟ್ಸು ಮೆಡಿಟೇಷನು, ಆಮೇಲೆ ಒಂದು 10 ಮಿನಿಟ್ಸು ಹಂಗೆ ಸಾಂಗ್ ಕೇಳ್ತಾ ವಾಕ್ ಮಾಡ್ತಾ ಇರ್ತೀನಿ. ಇದು ಒಂದು ರೊಟೀನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಳ್ಳೇದಿದು ನಮ್ಮ ಒಂದು ಡೈಲಿ ರೊಟೀನಲ್ಲಿ. ಅದನ್ನೆಲ್ಲ ನೋಡ್ಕೊಂಡು ಬನ್ನಿ. ನಂದೊಂದು ಶೂಟ್ ಇದೆ, ಆ ಶೂಟ್ನ ನಾನು ಮುಗಿಸ್ಕೊಂಡು ಬರ್ತೀನಿ. ನೀವು ಈ ಒಂದು ಎಕ್ಸಸೈಸು ಫಿಟ್ನೆಸ್ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಆ ಶೂಟ್ನ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಬನ್ನಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಣ. ಶೂಟ್ ಮುಗಿಸ್ಕೊಂಡು ಬರ್ತೀನಿ ನಾನು ಕೂಡ. ಸೊ ಗೈಸ್, ಇವಾಗ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಬಂದಿದ್ದೀನಿ, ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ದ ತಕ್ಷಣ ಹಂಗೆ ಒಂದು ಎಕ್ಸಸೈಸ್ ಎಲ್ಲ ಮಾಡಿದ್ರೆ ಅದು ಕರೆಕ್ಟಾಗಿರಲ್ಲ, ಅಷ್ಟು ಇಂಟ್ರೆಸ್ಟು ಕೂಡ ಬರಲ್ಲ. ಇವಾಗ ಫ್ರೆಶ್ ಆಗಿ ಈ ಸ್ವಲ್ಪ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡ್ಕೋತೀನಿ. ನೋಡಿ, ಇದೇ ಜಾಗ, ಅಲ್ಲಿಂದ ಇಲ್ಲಿಗೆ ಓಡಾಡೋದಷ್ಟೇ. ಎಕ್ಸಸೈಸು ಫಿಟ್ನೆಸ್ ಅಂದರೆ ಏನು ದೊಡ್ಡ ಮಹಾ ಹೋಗಿ ಜಿಮ್ಮಲ್ಲೆಲ್ಲ ಮಾಡ್ತೀನಿ ಅಂತಲ್ಲ. ಇದೇ ಜಾಗದಲ್ಲಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತೀನಿ. ಆಮೇಲೆ ಲೈಟಾಗಿ ಎಕ್ಸಸೈಸಸ್ನ ಮಾಡ್ತೀನಿ. ನಾನು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮಾಡ್ತಾ ಇದ್ನಲ್ಲ, ಆ ಒಂದು ಎಕ್ಸಸೈಸಸ್ನ ಮಾಡ್ತೀನಿ. ನೋಡ್ಕೊಂಡು ಬನ್ನಿ. ಇದಾದಮೇಲೆ ಶೂಟ್ಗೆ ಹೋಗ್ಬೇಕು ನಾನು. ಶೂಟ್ ಮಾಡಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಣ. ಫಸ್ಟ್ ಇದನ್ನು ಮುಗಿಸ್ಕೊಂಡು ಬಿಡೋಣ ಬನ್ನಿ. ನಾನು ಫಿಟ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ನಾನು ಜಿಮ್ಗೆ ಹೋಗ್ತೀನಿ ಅಂತ ಅಂದಾಗೆಲ್ಲ ಸ್ವಲ್ಪ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕಂದರೆ ತುಂಬ ದಿವಸ ಆದಮೇಲೆ ಮಾಡ್ತಾ ಇರ್ತೀರಾ, ಬಾಡಿ ಸ್ವಲ್ಪ ಅದೆಲ್ಲ ಸ್ಟ್ರಕ್ ಆಗಿರುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಲೋಲಿ ವಾಕಿಂಗ್ ಮಾಡಿ. ಒಂದು ದಿವಸ, 2 ದಿವಸ ವಾಕಿಂಗ್ ಮಾಡ್ತಾ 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 ಸ್ಲೋ ಆಗಿ ರನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ನಾನು ಕೂಡ ಅದೇ ರೀತಿ ಮಾಡೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ರನ್ನಿಂಗ್ ಎಲ್ಲ ಮುಗಿಸ್ಕೊಂಡು, ರನ್ನಿಂಗ್ ಮುಗಿದ ಮೇಲೆ ಮತ್ತೆ ಸ್ವಲ್ಪ ಸ್ಲೋ ಆಗಿ ವಾಕ್ ಮಾಡ್ತಾಯಿದ್ದೀನಿ. ವಾಕ್ ಮಾಡಿದ್ರೆ ಅದು ಬ್ರೀತಿಂಗ್ ಎಲ್ಲ ನಾರ್ಮಲ್ ಆಗುತ್ತಲ್ಲ. ನಾರ್ಮಲ್ ಆದಮೇಲೆ ಮತ್ತೆ ನಾವೇನು ಮಾಡಬೇಕು ಅಂದರೆ ಲೈಟಾಗಿ ಎಕ್ಸಸೈಸಸ್ಸು, ಅಂದರೆ ಬಾಡಿ ತುಂಬ ದಿವಸದಿಂದ ಅದು ಸ್ಟ್ರಕ್ ಆಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಫ್ರೀ ಆಗುತ್ತೆ ಎಕ್ಸಸೈಸಸ್ ಮಾಡೋದ್ರಿಂದ. ಸ್ವಲ್ಪ ಲೈಟಾಗಿ ಎಕ್ಸಸೈಸಸ್ ಎಲ್ಲ ಮಾಡ್ಕೋತೀನಿ. ಬ್ರೀತಿಂಗ್ ನಾರ್ಮಲ್ ಆದಮೇಲೆ ಎಕ್ಸಸೈಸಸ್ಸು, ಫುಲ್ ಬಾಡಿ ಎಕ್ಸಸೈಸಸ್ ಮಾಡ್ತೀನಿ ನಾನು. ನನಗೆಲ್ಲ ಅಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನೇನು ಗೊತ್ತಿತ್ತು, ಏನೇನು ಮಾಡ್ತಾಯಿದ್ದೆ, ಅದೆಲ್ಲ ಕೂಡ ಇಲ್ಲಿ ತುಂಬ ಹೆಲ್ಪ್ ಆಗ್ತಾಯಿದೆ. ಅದನ್ನೆಲ್ಲ ಮಾಡ್ಕೋತೀನಿ. ಅದನ್ನೆಲ್ಲ ಮಾಡ್ಕೊಂಡ್ಮೇಲೆ ನಾನು ಸ್ವಲ್ಪ ಲೈಟಾಗಿ ಪುಷಪ್ಸು ಅದನ್ನೆಲ್ಲ ಮಾಡ್ಕೋತೀನಿ. ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಇದೆ ಅದು ಕೂಡ ಕಂಟಿನ್ಯೂಸ್ ಆಗಿ ಬರುತ್ತೆ.
ಈ ಥರ ಇರುತ್ತೆ ಡೈಲಿ ರೊಟೀನು. ಯಾರು ಕೂಡ ಆಗಿ ಬಂದ ತಕ್ಷಣ ಓ ನಾನು 2-3 ದಿವಸದಲ್ಲೇ ಫಿಟ್ಟಾಗಿಬಿಡ್ತೀನಿ, ನಾನು ಜಿಮ್ ಮಾಡ್ತೀನಿ, ಜಿಮ್ ಬಾಡಿ ಬೆಳೆಸ್ಕೊಂಡ್ಬಿಡ್ತೀನಿ, ಆ ಥರ ಎಲ್ಲ ಇರಲ್ಲ. ಕೆಲವೊಂದು ಸಲ ನಿಮ್ಮ ಬಾಡಿ ಕ್ರ್ಯಾಂಪ್ ಆಗೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಲ ಅದೇನೋ ಟ್ವಿಸ್ಟ್ ಅಂತಾರಲ್ಲ, ಆ ಥರನೂ ಆಗ್ಬೋದು. ಕಾಲು ಕೈಯು ಏನೋ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಒಳ್ಳೆ ಗೈಡೆನ್ಸಲ್ಲಿ ಮಾಡಿ ಒಳ್ಳೆಯದು. ನೋಡಿ, ಈ ಥರ ಇಂಟರ್ಮೀಡಿಯೇಟ್ ಪುಷಪ್ಸ್ನ ಹೊಡೆಸ್ಕೊಂಡು ಆಮೇಲೆ ನಾನು ಮೇನ್ ಅಂದರೆ ಮೀಡಿಯಮ್ ಪುಷಪ್ಸ್ಗೆ ಬರ್ತೀನಿ. ಈ ಥರ ಪುಷಪ್ಸ್ ಮಾಡಬೇಕಾದ್ರೆ ಕೆಳಗಡೆ ಬಿದ್ದೋಗ್ಬಿಟ್ಟೆ. ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಅಂತ ನನ್ನ ಮಕ್ಕಳು ನಾವು. ಮತ್ತೆ ಎದ್ಬಿಟ್ಟು ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಸ್ವಲ್ಪ ಲೈಟಾಗಿ ಮೆಡಿಟೇಷನು 1.5 ನಿಮಿಷ 2 ನಿಮಿಷ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಾಡಿದ್ರೆ ಅದು ನಿಮ್ಗೆ ಇರಿಟೇಟ್ ಆಗುತ್ತೆ.
ಸೊ ಗೈಸ್, ನೋಡಿದ್ರಲ್ಲ, ಇಷ್ಟಾಗಿರುತ್ತೆ ನಂದು ಡೈಲಿ ರೊಟೀನು. ಇದರಲ್ಲೇ ಏನು ಮಾಡ್ತೀನಿ ಅಂದರೆ, ವೀಕ್ಲಿ ಟ್ವೈಸು ಹೊರಗಡೆ ಹೋಗ್ತೀನಿ ರನ್ನಿಂಗು ಮತ್ತು ಫಿಟ್ನೆಸ್ ಮಾಡೋದಕ್ಕೆ. ಈ ಪಾರ್ಕ್ಗಳಿರುತ್ತಲ್ಲ, ಪಾರ್ಕ್ಗಳಲ್ಲೆಲ್ಲ ಚಿಕ್ಕ ಪುಟ್ಟ ಇನ್ಸ್ಟ್ರೂಮೆಂಟ್ಸ್ನ ಹಾಕಿರ್ತಾರೆ. ಇನ್ಸ್ಟ್ರೂಮೆಂಟ್ಸ್ ಮೀನ್ಸ್ ಒಂದಷ್ಟು ಪ್ರಾಪರ್ಟೀಸ್ ಇರುತ್ತೆ ಫಿಟ್ನೆಸ್ ಮಾಡೋದಕ್ಕೆ. ನಿಮಗೂ ಗೊತ್ತಿರುತ್ತೆ ಪಾರ್ಕ್ಗಳಲ್ಲೆಲ್ಲ ಓಡಾಡಿದರೆ. ಆ ಥರ ವೀಕ್ಲಿ ಟ್ವೈಸ್ ಹೋಗ್ತೀನಿ, ವಾರಕ್ಕೆ 2 ದಿವಸ. ನೋಡೋಣ, ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಹೊರಗಡೆ ಹೋಗೋದು, ಒಂದು ದಿವಸ ಹೊರಗಡೆ ಹೋಗ್ತೀನಲ್ಲ, ಅದನ್ನು ಕೂಡ ಒಂದು ದಿವಸ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಒಂದು ಶೂಟ್ ಇದೆ, ಒಂದು ರೀಲ್ ಮಾಡಬೇಕು. ಆ ರೀಲ್ನ ಶೂಟ್ ಮಾಡಿಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಣ. ಬನ್ನಿ, ರೀಲ್ನ ಶೂಟ್ ಮಾಡ್ಕೊಂಡು ಹೋಗೋಣ. ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಏನು ಗುರು ಯಾವಾಗಲೂ ಇದೇ ಟೀ ಶರ್ಟ್ ಹಾಕೊಂಡಿರ್ತೀಯಲ್ಲ, ಬೇರೆ ಬಟ್ಟೆ ಇಲ್ವಾ ಅಂತ ಹೇಳ್ಬಿಟ್ಟು. ಹಂಗಲ್ಲ, ಇದು ಬೆಳಗ್ಗೆ ಮಾತ್ರ ನಿಮಗೆ ಕಾಣಿಸಿರುತ್ತೆ ಲಾಗ್ಗಳಲ್ಲಿ, ಬೇರೆ ಟೈಮಲ್ಲಿ ಕಾಣಿಸಲ್ಲ. ಏನಕ್ಕಂದರೆ ಬೆಳಗ್ಗೆ ನಾನು ಫಿಟ್ನೆಸ್ ಮಾಡ್ತೀನಲ್ಲ, ಫಿಟ್ನೆಸ್ ಎಕ್ಸಸೈಸಸ್ ಮಾಡ್ತೀನಲ್ಲ, ಆ ರೀಸನ್ಗೋಸ್ಕರ ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಹಾಕೊಂಡು ಬಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೇ ಬಿ ಇವತ್ತಿನ ಲಾಗಲ್ಲಿ ನೋಡಿದ್ರೆ ನಾನು ಬೇರೆ ಬಟ್ಟೆಲಿ ಮಲಗಿದ್ದು ಎದ್ದ ತಕ್ಷಣ ಇದನ್ನು ಚೇಂಜ್ ಮಾಡ್ಕೊಂಡು ಬಂದೆ. ಚೇಂಜ್ ಮಾಡ್ಕೊಂಡು ಬಂದು ಫಿಟ್ನೆಸ್ಸು ಎಲ್ಲ ಮಾಡಿದೆ. ಫಿಟ್ನೆಸ್ ಮಾಡಬೇಕಾದ್ರೆ ಇದೊಂದು ನೈಟ್ ಪ್ಯಾಂಟು ಮತ್ತು ಇದೊಂದು ಟೀ ಶರ್ಟ್ನ ಹಾಕ್ಕೊತೀನಿ. ಏನಕ್ಕಂದರೆ ಇದು ಸ್ವೆಟ್ನ ಅಲ್ಲೇ ಕನ್ಸ್ಯೂಮ್ ಮಾಡಿಬಿಡುತ್ತೆ, ನಮ್ಮ ಮೈ ಗಂಟಕ್ಕೆ ಬಿಡಲ್ಲ ರಿಟರ್ನು. ಆ ಕಾರಣಕ್ಕೋಸ್ಕರ. ಅರ್ಥ ಆಯಿತು ಅನ್ಕೋತೀನಿ. ಬನ್ನಿ, ಇವಾಗ ಶೂಟ್ ಮುಗಿಸ್ಕೊಂಬರೋಣ ಮೇಲ್ಗಡೆ ಹೋಗಿ.
ಸೊ ಗೈಸ್, ಏನು ಗೊತ್ತಾ, ಈ ಥರ ಏನಾದರೂ ಚಿಕ್ಕ ಪುಟ್ಟ ರೀಲ್ಸ್ ಎಲ್ಲ ಮಾಡಬೇಕಿದ್ರೆ ಈ ಸಾಂಗು, ಲಿಪ್ಸಿಂಕ್ ವೀಡಿಯೋಸು ಮತ್ತು ಏನಾದರೂ ಅಷ್ಟೇ 30 ಸೆಕೆಂಡ್ಸ್ ಒಳಗಡೆ ಏನಾದರೂ ರೀಲ್ ಮಾಡಬೇಕು, ಕಾಮಿಡಿ
ಯಾವುದೇ ರೀತಿಯಾಗಿದ್ದರೂ ಕೂಡ ಅದನ್ನು ಮಾಡೋದು ಇಲ್ಲಿ ಮೇಲ್ಗಡೆ ಬಂದು ನೋಡಿ, ಈ ಜಾಗದಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಬಟ್ಟೆ ಇದೆ, ಆ ಕಡೆ ಮಾಡೋದು ನಾನು ಈ ಜಾಗದಲ್ಲಿ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ಥರ ರೆಡಿ ಆಗಿದ್ದೀನಿ. ಸುಮ್ಮನೆ ಹಂಗೆ ತಲೆ ಬಾಚ್ಕೊಂಡು ಬಂದಿದ್ದೀನಿ ರೆಡಿ ಆಗೋಕ್ಕೆ. ನನ್ನನ್ನು ಯಾರು ನೋಡ್ತಾರೆ. ಇದು ಬಂದ್ಬಿಟ್ಟು ಟ್ರೈಪಾಡು ನಾನು ಯೂಸ್ ಮಾಡುವಂಥದ್ದು, ತುಂಬಾ ಯೂಸ್ಫುಲ್ ಆಗಿದೆ. ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಇವಾಗ ರೀಲ್ ಮಾಡುವಂಥ ಜಾಗ ನೋಡಿ, ಇದೇ ನನ್ನ ರೀಲ್ಸ್ ಜಾಗ. ಇಷ್ಟು ಜಾಗದಲ್ಲಿ ಮಾಡ್ತೀನಿ ಡೈಲಿ. ಯಾರಿಗುರು ಇಂಥ ಬೆಂಗಳೂರಲ್ಲೂ ಕೂಡ ಪಂಚೆ ಹಾಕ್ತಾರ, ಪಂಚೆ ಬಿದ್ದೋಗಿದೆ ಕೆಳಗಡೆ.
ಮೇ ಬಿ ನಮ್ಮ ಓನರು, PG owner ಇದ್ದಾರಲ್ಲ, ಆ PG owner ಹತ್ರ ಯಾರೋ ಗೆಸ್ಟ್ ಬಂದಿದ್ದಾರೆ, ಅವ್ರದ್ದು ಇರಬೇಕು. ಹಳ್ಳಿ ಕಡೆಯವರು ಅವರು, ಆ ಕಡೆ ತಮಿಳ್ನಾಡು ಸೈಡವರು. ಬನ್ನಿ, ಇವಾಗ ರೀಲ್ಸ್ದು ಶೂಟೆಲ್ಲ ಮುಗಿಸ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋಣ. ಫಸ್ಟು ಶೂಟ್ ಮುಗಿಸ್ಕೊಳ್ಳೋಣ.
2,000 years later.
So guys, ಏನು ಗೊತ್ತಾ, ಒಂದು ರೀಲು ಟ್ರೆಂಡಿಂಗಲ್ಲಿ ಓಡ್ತಾ ಇತ್ತು, ಒಂದು ವೀಕಿಂದ ಓಡ್ತಾ ಇದೆ. ನಿಮಗೂ ಕೂಡ ಗೊತ್ತಿರುತ್ತೆ, ಬ್ಯಾಂಗಲ್ ಬಂಗಾರಿ ಅಂತ ಹೇಳ್ಬಿಟ್ಟು. ಆ ರೀಲ್ನ ಶೂಟ್ ಮಾಡಬೇಕು ಅಂತ ಪ್ರತಿ ದಿವಸ ಬರ್ತೀನಿ, ಆದರೆ ಅದು ಕರೆಕ್ಟಾಗಿ ಡ್ಯಾನ್ಸ್ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ. ಆ ಡ್ಯಾನ್ಸಲ್ಲಿ ನಾವು ಸ್ವಲ್ಪ ವೀಕು, ಸ್ವಲ್ಪ ವೀಕ್ ಏನು, ನಮಗೆ ಡ್ಯಾನ್ಸೇ ಗೊತ್ತಿಲ್ಲ. ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿರೋ ಸಾಂಗ್ಗೆ, ಅಷ್ಟು ಚೆನ್ನಾಗಿ ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದಾರೆ. ರೀಲ್ಸ್ ಮಾಡಿದವರು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಫಿಲಮಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಅದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಇವತ್ತು ಕೂಡ ಪ್ರೂವ್ ಆಗೋಯ್ತು. ಆದರೆ ಬಿಡಲ್ಲ, ನಾಳೆ ಟ್ರೈ ಮಾಡ್ತೀನಿ ಮತ್ತೆ. ಇವಾಗ ಟೈಮ್ ಆಗಿದೆ, ಡ್ಯೂಟಿಗೆ ಹೋಗುವಂಥ ಸಮಯ. ಅದಕ್ಕಿಂತ ಮುಂಚೆ ನಂದು ಡೈಲಿ ರೊಟೀನ್ ಹಿಂಗಿರುತ್ತೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇವತ್ತು ಹೆಂಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರ ಇರುತ್ತೆ ನನ್ನ ಡೈಲಿ ರೊಟೀನು. ಇವಾಗ ಹೋಗ್ತೀನಿ, ಹೋಗಿ ಸ್ನಾನ ಎಲ್ಲ ಮಾಡ್ತೀನಿ. ಸ್ನಾನ ಎಲ್ಲ ಮಾಡ್ಕೊಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮತ್ತೇನು ಮಾಡೋದು, ಡ್ಯೂಟಿಗೆ ಹೋಗ್ತಾ ಇರ್ತೀನಿ. ಬನ್ನಿ, ಇವಾಗ ನೋಡಿದ್ರಲ್ಲ, ನಾನು ಡ್ಯೂಟಿಗೆಲ್ಲ ಹೋಗ್ತೀನಿ. ಡ್ಯೂಟಿಗೆಲ್ಲ ಹೋಗಿ ಬಂದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಜಾಸ್ತಿ ಜೊಮ್ಯಾಟೊ ಡೆಲಿವರಿ ಹೊಡೆಯುವಂಥ ಕೆಲಸದ್ದು ಜಾಸ್ತಿ ಲಾಗಲ್ಲಿ ತೋರಿಸೋದಿಲ್ಲ. ಏನಕ್ಕಂದರೆ ಡೈಲಿ ಲೈಫ್ ಬಗ್ಗೆ ಲಾಗ್ಸ್ನ ಮಾಡ್ತಾ ಇರೋದ್ರಿಂದ ಅದು ಅಲ್ಲಿಗೆ ಸೀಮಿತ ಆಗಿಬಿಡುತ್ತೆ. ನಾನು ಜಾಸ್ತಿ ಜೊಮ್ಯಾಟೊ ಬಗ್ಗೆನೇ ತೋರಿಸ್ತಾ ಹೋದರೆ ಅದು ಫುಡ್ ಡೆಲಿವರಿಗೇ ಸೀಮಿತ ಆಗಿಬಿಡುತ್ತೆ. ಹಾಗಾಗಬಾರ್ದು. ನಾನು ಪೂರ್ತಿ ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೋಬೇಕಾಗಿರೋದ್ರಿಂದ ಮತ್ತು ಒಂದು 2-3 ಆರ್ಡ್ರ್ ತೋರಿಸಿರ್ತೀನಿ. ಮತ್ತು ಅಲ್ಲಿಂದ ಬರ್ತೀನಲ್ಲ, ಅಲ್ಲಿಂದ ಬಂದಮೇಲೆ ಲಾಗ್ನ ಕಂಟಿನ್ಯೂ ಮಾಡೋಣ. ನೈಟ್ ಅಂದರೆ ನಾನು 6-7 ಗಂಟೆಗೆಲ್ಲ ಬಂದುಬಿಡ್ತೀನಿ, ಜಾಸ್ತಿ ಮಾಡೋಕ್ಕೋಗಲ್ಲ. ನೋಡೋಣ ಹೇಗಿರುತ್ತೆ ಅಂತ. ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ, ಮತ್ತು 6-7 ಗಂಟೆಗೆ ಸಿಗೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಸ್ವಾಮಿ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ನಾವಿರೋದು ಹೀಗೆ.